ಬೆಳಗ್ಗೆ ಎದ್ದ ತಕ್ಷಣ ಲಕ್ಷ್ಮೀ ನರಸಿಂಹ ದೇವರ ಈ ಗುಪ್ತ ಮಂತ್ರವನ್ನ ಮೂರು ಬಾರಿ ಜಪಿಸಿದ್ರೆ ಸಾಕು, ಮೂರೇ ದಿನದಲ್ಲಿ ಶಾಶ್ವತ ಪರಿಹಾರವನ್ನ ನೋಡ್ತೀರಿ. ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಕೇವಲ ಮೂರು ದಿನದಲ್ಲಿ ಪರಿಹಾರ ಆಗೋದನ್ನ ಕಣ್ಣಾರೆ ನೋಡ್ತೀರಿ. ಕೆಲವೊಂದು ಸಮಸ್ಯೆಗಳು ಕೇವಲ ಒಂದು ಗಂಟೆಯಲ್ಲಿ ಪರಿಹಾರ ಆಗುತ್ತೆ. ದಟ್ಟ ದರಿದ್ರತೆಯನ್ನು ತೊಲಗಿಸಿ ಅಷ್ಟ ಐಶ್ವರ್ಯವನ್ನು ಅನುಗ್ರಹಿಸುವ ಶಕ್ತಿ ಈ ಗುಪ್ತ ಲಕ್ಷ್ಮೀ ನರಸಿಂಹ ಮಂತ್ರಕ್ಕಿದೆ. ಇದು ಸಾಮಾನ್ಯ ಮಂತ್ರವಲ್ಲ, ಸ್ವಯಂ ಕುಬೇರ ದೇವ ಈ ಮಂತ್ರವನ್ನ ಜಪಿಸಿ ಅಷ್ಟ ಐಶ್ವರ್ಯವನ್ನ ಪಡೆದುಕೊಂಡ. ಈ ಗುಪ್ತ ಬೀಜ ಮಂತ್ರದ ಬಗ್ಗೆ ತುಂಬಾ ಮಂದಿಗೆ ಗೊತ್ತಿಲ್ಲ. ಎಷ್ಟೇ ಕಷ್ಟ ಇರಲಿ, ಎಂತಹ ಹಣಕಾಸಿನ ಸಮಸ್ಯೆ ಇರಲಿ, ಸಾಲಬಾಧೆ ಇರಲಿ, ತಕ್ಷಣ ಫಲಿತಾಂಶ ಕೊಡುವ ಈ ಲಕ್ಷ್ಮೀ ನರಸಿಂಹ ಮಂತ್ರವನ್ನ ಜಪಿಸುವುದರಿಂದ ದಶ ದಿಕ್ಕುಗಳಿಂದ ಹಣ ಬರಲು ಪ್ರಾರಂಭವಾಗುತ್ತದೆ. ಈ ಮಂತ್ರ ಜಪಿಸುವುದರಿಂದ ಗುಪ್ತ ಲಕ್ಷ್ಮಿ ನಿಮ್ಮ ವಶವಾಗ್ತಾಳೆ. ಸ್ವಯಂ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ಈ ಮಂತ್ರ ಜಪ ಮಾಡಲು ಯಾವುದೇ ರೀತಿ ಶುದ್ಧಾಚಾರ ಬೇಕಾಗಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಮೂರು ಬಾರಿ ಈ ಬೀಜ ಮಂತ್ರವನ್ನ ಜಪಿಸಿದ್ರೆ ಸಾಕು. ಆದರೆ ಇಲ್ಲಿ ನಂಬಿಕೆ ಬಹುಮುಖ್ಯ. ಈ ಮಂತ್ರ ಜಪದಿಂದ ಸ್ವಯಂ ಕುಬೇರ ದೇವ ಅಪಾರ ಸಂಪತ್ತಿಗೆ ಒಡೆಯನಾದ. ಈ ಕಲಿಯುಗದಲ್ಲಿಯೂ ಕೂಡ ಈ ಲಕ್ಷ್ಮೀ ನರಸಿಂಹ ಮಂತ್ರ ಜಪದಿಂದ ತಿರುಕನು ಕೂಡ ಅರಸನಾಗಬಲ್ಲ. ದಟ್ಟ ದರಿದ್ರತೆ ಹೊಂದಿರುವ ವ್ಯಕ್ತಿ ಕೂಡ ಅಲ್ಪಾವಧಿಯಲ್ಲಿ ಕೋಟ್ಯಾಧಿಪತಿ ಆಗಬಲ್ಲ. ಅಷ್ಟೇ ಅಲ್ಲ, ನಿಮ್ಮನ್ನ ಕಾಡುತ್ತಿರೋ ಸಮಸ್ಯೆ ಅದೇನೇ ಇರಲಿ ಪರಿಹಾರ ಆಗೋದಿಲ್ಲ ಅನ್ನುವ ಮಾತೇ ಇಲ್ಲ. ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ನರಸಿಂಹ ಮಂತ್ರ ಜಪ ಮಾತ್ರದಿಂದಲೇ ಹಲವು ಸಮಯದಿಂದ ನಿಮ್ಮನ್ನ ಕಾಡುತ್ತಿರುವ ಅತಿ ಕಠಿಣ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಕೆಲವೊಂದು ಸಮಸ್ಯೆಗಳು ಕೇವಲ ಒಂದು ಗಂಟೆಯಲ್ಲಿ ಪರಿಹಾರ ಆಗುತ್ತೆ. ಇನ್ನ ಅತಿ ಕಠಿಣ ಸಮಸ್ಯೆ ಇದ್ದರೂ ಕೂಡ ಮೂರು ದಿನದಲ್ಲಿ ಪರಿಹಾರ ಆಗೋದನ್ನ ನೀವು ಕಣ್ಣಾರೆ ನೋಡ್ತೀರಿ. ಈ ಮಂತ್ರ ಜಪ ಮಾಡಲು ಯಾವುದೇ ಪೂಜೆ ಬೇಕಾಗಿಲ್ಲ, ಶುದ್ಧಾಚಾರ ಬೇಕಾಗಿಲ್ಲ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕುಳಿತಲ್ಲೇ ಜಪಿಸಿದ್ರೆ ಸಾಕು. ವೀಕ್ಷಕರೇ, ಈ ಗುಪ್ತ ಲಕ್ಷ್ಮೀ ನರಸಿಂಹ ಮಂತ್ರ ಯಾವುದು, ಯಾವ ರೀತಿ ಜಪಿಸಬೇಕು, ಈ ಮಂತ್ರ ಜಪಿಸುವಾಗ ಯಾವ ತಪ್ಪನ್ನ ಮಾಡಬಾರ್ದು, ಸಂಪೂರ್ಣವಾಗಿ ಗ್ರಂಥದಲ್ಲಿ ಉಲ್ಲೇಖವಾಗಿರುವ ಹಾಗೆ ತಿಳಿಸ್ಕೊಡ್ತೀನಿ. ಯಾರೊಬ್ಬರೂ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ ಲಕ್ಷ್ಮೀ ನರಸಿಂಹ ಮಂತ್ರ ನಿಮಗೆ ಒಲಿದು ನಿಮ್ಮ ಅದೃಷ್ಟವನ್ನ ಬದಲಾಯಿಸಬೇಕಾದರೆ ಲಕ್ಷ್ಮೀ ನರಸಿಂಹ ದೇವರ ಸಂಪೂರ್ಣ ಅನುಗ್ರಹ ಬೇಕು. ಹಾಗಾಗಿ ಪ್ರತಿಯೊಬ್ಬರೂ ಈ ಕೂಡಲೇ ಓಂ ಲಕ್ಷ್ಮೀ ನರಸಿಂಹಾಯ ನಮಃ ಈ ಮಂತ್ರವನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ನಿಮ್ಮನ್ನ ಪದೇ ಪದೇ ಕಾಡುತ್ತಿರುವ ಆ ಪ್ರಮುಖ ಸಮಸ್ಯೆ ಯಾವುದು ಅದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ. ಭಗವಾನ್ ಲಕ್ಷ್ಮೀ ನರಸಿಂಹ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿ. ವೀಕ್ಷಕರೇ, ಶುಭ ಮುಂಜಾನೆ. ಶ್ರೀ ಲಕ್ಷ್ಮೀ ನರಸಿಂಹ ಮಂತ್ರ ಜಪಿಸುವುದರಿಂದ ತಂತ್ರ ಮಂತ್ರಗಳ ಅಡೆತಡೆಗಳಿಂದ ಮುಕ್ತಿಯನ್ನ ಹೊಂದುತ್ತೀರಿ. ಭೂತ ಪಿಶಾಚಿಯಂತಹ ಭಯ ನಿಮ್ಮನ್ನ ಕಾಡೋದಿಲ್ಲ. ಅಕಾಲಿಕ ಮರಣದ ಭಯ ಕೂಡ ಕಾಡೋದಿಲ್ಲ. ಗುಣಪಡಿಸಲಾಗದ ರೋಗ, ದೊಡ್ಡ ವಿಪತ್ತುಗಳಿಂದ ಮುಕ್ತರಾಗ್ತೀರಿ. ಇದರೊಂದಿಗೆ ನಿಮ್ಮ ಜೀವನದಲ್ಲಿ ಶಾಂತಿಯನ್ನು ಕೂಡ ಪಡೆಯಬಹುದು. ಅಷ್ಟೇ ಅಲ್ಲ ವೀಕ್ಷಕರೇ, ನಿರುದ್ಯೋಗ ಸಮಸ್ಯೆ ನಿಮ್ಮನ್ನ ಪದೇ ಪದೇ ಕಾಡ್ತಾ ಇದ್ರೆ, ಶತ್ರು ಬಾಧೆ ಕಾಡ್ತಾ ಇದ್ರೆ, ನಿಮ್ಮ ವಿರುದ್ಧ ಹಿತಶತ್ರುಗಳು ಷಡ್ಯಂತ್ರ ನಡೆಸಿದ್ರೆ, ಕೆಟ್ಟ ಸ್ವಪ್ನಗಳು ಬೀಳ್ತಾ ಇದ್ರೆ, ಅಪಮೃತ್ಯು ಭಯ ನಿಮ್ಮನ್ನ ಕಾಡ್ತಾ ಇದ್ರೆ, ಸಾಲ ಕೊಟ್ಟವರು ನಿಮ್ಮನ್ನ ಹಿಂಸೆ ಮಾಡ್ತಾ ಇದ್ರೆ, ಮನೆಯಲ್ಲಿ ಸತಿಪತಿ ಜಗಳ ಆಗ್ತಾ ಇದ್ರೆ, ಅತ್ತೆ ಸೊಸೆ ಜಗಳ ಆಗ್ತಾ ಇದ್ರೆ, ಮನೆಯ ಸದಸ್ಯರಲ್ಲಿ ಒಗ್ಗಟ್ಟಿಲ್ಲ ಅಂದ್ರೆ, ಎಷ್ಟು ಮದ್ದು ಮಾಡಿದ್ರೂ ಗುಣವಾಗದ ಆರೋಗ್ಯ ಸಮಸ್ಯೆ ಇದ್ರೆ, ಇದೇ ರೀತಿ ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಈ ಮಂತ್ರದ ಪ್ರಭಾವದಿಂದ ಮೂರು ದಿನದಲ್ಲಿ ಪವಾಡ ರೀತಿಯಲ್ಲಿ ಪರಿಹಾರ ಆಗೋದನ್ನ ನೋಡ್ತೀರಿ. ಆದರೆ ವೀಕ್ಷಕರೇ, ಈ ಮಂತ್ರವನ್ನ ನೀವು ಜಪಿಸುವಾಗ ಕೆಲವೊಂದು ತಪ್ಪುಗಳನ್ನ ನೀವು ಮಾಡಬಾರದು. ಈ ತಪ್ಪುಗಳನ್ನ ಮಾಡೋದ್ರಿಂದ ಈ ಮಂತ್ರದ ಪ್ರಭಾವ ನಿಮ್ಮ ಮೇಲೆ ನಕಾರಾತ್ಮಕವಾಗಿ ಬೀರುತ್ತದೆ. ಹಾಗಾಗಿ ತುಂಬಾ ಜಾಗರೂಕತೆಯಿಂದ ಈ ಬೀಜ ಮಂತ್ರವನ್ನ ನೀವು ಉಚ್ಚರಿಸಬೇಕು. ಮುಂದೆ ಹೇಳುವ ಮಾಹಿತಿಯನ್ನ ಗಮನವಿಟ್ಟು ಕೇಳಿ ವೀಕ್ಷಕರೇ. ಮೊದಲನೇದಾಗಿ ನೀವು ಇದನ್ನ ಯಾವುದೇ ವಾರದಿಂದ ಪ್ರಾರಂಭಿಸಬಹುದು. ಈ ಮಂತ್ರ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡುವ ಅಗತ್ಯವಿಲ್ಲ. ಎಲ್ಲಿ ಮಲಗಿದ್ದೀರಿ ಅಲ್ಲೇ ಇದ್ದುಕೊಂಡು ಈ ಮಂತ್ರವನ್ನ ಜಪಿಸಬೇಕು. ಮೊದಲನೇದಾಗಿ ಬೆಳಗ್ಗೆ ಬೇಗ ಎದ್ದೇಳಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಬೆಳಗ್ಗೆ ಮೂರು ಮೂವತ್ತರಿಂದ ಆರು ಗಂಟೆ ಒಳಗೆ ಎದ್ದೇಳಬೇಕು. ಆರು ಗಂಟೆ ನಂತರ ಈ ಮಂತ್ರವನ್ನ ಜಪಿಸಿದರೆ ಇದರ ಫಲ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಂತ್ರವನ್ನ ಜಪಿಸಬೇಕು. ಮತ್ತೆ ತುಂಬಾ ಮಂದಿ ಮಾಡುವ ತಪ್ಪು ಅಂದರೆ ಅಪನಂಬಿಕೆಯಿಂದ ಮಂತ್ರವನ್ನ ಜಪಿಸೋದು. ನೀವು ಯಾವತ್ತೂ ಈ ಮಂತ್ರವನ್ನ ಅಪನಂಬಿಕೆಯಿಂದ ಜಪಿಸಬಾರದು. ಯಾವುದೇ ದೇವರ ಯಾವುದೇ ಮಂತ್ರ ಆಗಿರಲಿ, ಆ ದೇವರಲ್ಲಿ ನಿಮಗೆ ಭಕ್ತಿ, ಪ್ರೀತಿ, ನಂಬಿಕೆ ಇದ್ದರೆ ಮಾತ್ರ ಮಂತ್ರವನ್ನ ಜಪಿಸಬೇಕು. ಇಲ್ಲವಾದರೆ ಅದರ ಸಂಪೂರ್ಣ ಫಲ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಈ ಬೀಜ ಮಂತ್ರವನ್ನ ನೀವು ಜಪಿಸುವಾಗ ಲಕ್ಷ್ಮೀ ನರಸಿಂಹ ದೇವರ ಮೇಲೆ ಸಂಪೂರ್ಣ ನಂಬಿಕೆಯಿಂದ ಭಕ್ತಿಯಿಂದ ಜಪಿಸಬೇಕು. ಈ ಮಂತ್ರ ಯಾವುದು ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೀವಿನ್ನೂ ವಿಡಿಯೋ ಲೈಕ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ ಮತ್ತು ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಅತ್ಯಂತ ಪವರ್ಫುಲ್ ಆದ ಈ ಮಂತ್ರವನ್ನ ಮೂರು ದಿನ ಜಪಿಸಿದ್ರೆ ಸಾಕು, ಅಂದುಕೊಂಡ ಕೆಲಸ ನೆರವೇರುವುದು ಸತ್ಯ. ಈ ಬೀಜ ಮಂತ್ರ ಈ ರೀತಿಯಾಗಿ ನೀವು ಜಪಿಸಬೇಕು. ಓಂ ಉಗ್ರ ನರಸಿಂಹಾಯ ವಿದ್ಮಹಿ ವಜ್ರನಖಾಯ ಧೀಮಹಿ ತನ್ನೋ ನರಸಿಂಹ ಪ್ರಚೋದಯಾತ್. ಈ ಮಂತ್ರವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅಲ್ಲೇ ಕುಳಿತುಕೊಂಡು ಜಪಿಸಬೇಕು. ಲಕ್ಷ್ಮೀ ನರಸಿಂಹ ದೇವರನ್ನ ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ದೇವರ ರೂಪವನ್ನ ಕಲ್ಪಿಸಿಕೊಂಡು ಈ ಬೀಜ ಮಂತ್ರವನ್ನ ಮನಸ್ಸಿನಲ್ಲಿಯೇ ಮೂರು ಬಾರಿ ಜಪಿಸಬೇಕು. ಇದು ಬೀಜ ಮಂತ್ರವಾದ್ದರಿಂದ ನೀವು ಅಪವಿತ್ರರಾಗಿ ಈ ಮಂತ್ರವನ್ನ ಜಪಿಸಬಾರದು. ಹಾಗಾಗಿ ಬೆಳಗ್ಗೆ ಎದ್ದಾಗ ನೀವು ಮನಸ್ಸಿನಲ್ಲಿಯೇ ಈ ಮಂತ್ರವನ್ನ ಜಪಿಸಬೇಕು.
ಬಾಯಿ ಬಿಟ್ಟು ಜಪಿಸುವ ಹಾಗಿಲ್ಲ. ಮೂರು ಬಾರಿ ಈ ಮಂತ್ರವನ್ನ ಜಪಿಸಿದ ನಂತರ ಲಕ್ಷ್ಮೀ ನರಸಿಂಹ ದೇವರನ್ನ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಯಾವ ಉದ್ದೇಶದಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಭಗವಂತನ ಪವಿತ್ರ ಮತ್ತು ಶಕ್ತಿಶಾಲಿ ಮಂತ್ರವನ್ನ ಜಪಿಸಿದ್ದೀರಿ ಅದರ ಸಂಕಲ್ಪವನ್ನ ಭಗವಂತನಿಗೆ ತಿಳಿಸಬೇಕು. ಉದಾಹರಣೆಗೆ ಮದುವೆ ಆಗಬೇಕು ಅಂತ ಇದ್ದರೆ ಅದನ್ನ ಭಗವಂತನಿಗೆ ತಿಳಿಸಬೇಕು. ನಂತರ ಭಗವಂತನನ್ನ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನಿಮ್ಮ ಕೋರಿಕೆ ಈಡೇರಿದ ಬಳಿಕ, ನಿಮ್ಮ ಸಮಸ್ಯೆ ಪರಿಹಾರ ಆದ ಬಳಿಕ, ನಿಮ್ಮ ಕನಸು ನನಸಾದ ಬಳಿಕ, ನಿಮ್ಮ ಜೀವನದಲ್ಲಿ ಖುಷಿಯ ಕ್ಷಣ, ಜೀವನ ಯಾವ ರೀತಿ ಇರುತ್ತದೆ ಅದನ್ನ ಐದು ನಿಮಿಷ ಕಲ್ಪನೆ ಮಾಡಿಕೊಂಡು ಭಗವಂತನನ್ನ ಸ್ಮರಿಸಿಕೊಂಡು ಎದ್ದೇಳಬೇಕು. ವೀಕ್ಷಕರೇ, ಇಷ್ಟು ಮಾಡಿದ್ರೆ ಸಾಕು. ಈ ಪವರ್ಫುಲ್ ಬೀಜ ಮಂತ್ರದ ಜಪ ಮಾತ್ರದಿಂದಲೇ ಕೇವಲ ಮೂರು ದಿನದಲ್ಲಿ ಫಲಿತಾಂಶ ಶತಸಿದ್ಧ. ಆದರೆ ಇಲ್ಲಿ ನಂಬಿಕೆ, ವಿಶ್ವಾಸ ಬಹುಮುಖ್ಯ. ಒಂದು ವೇಳೆ ಅಪನಂಬಿಕೆಯಿಂದ ಈ ಮಂತ್ರವನ್ನ ನೀವು ಜಪಿಸಿದ್ರೆ ಇದರ ಸಂಪೂರ್ಣ ಫಲ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಭಗವಂತನ ಮೇಲೆ ವಿಶ್ವಾಸ, ಪ್ರೀತಿ, ನಂಬಿಕೆಯಿಂದ, ಭಕ್ತಿಯಿಂದ ಮಾತ್ರ ಈ ಮಂತ್ರವನ್ನ ಜಪಿಸಿ. ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಅದು ಮೂರು ದಿನದಲ್ಲಿ ಪರಿಹಾರ ಆಗುವುದನ್ನು ನೀವು ನೋಡ್ತೀರಿ. ವೀಕ್ಷಕರೇ, ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ತಪ್ಪದೆ ಓಂ ಲಕ್ಷ್ಮೀ ನರಸಿಂಹಾಯ ನಮಃ ಈ ಮಂತ್ರವನ್ನ ಬರೆದು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಆದಷ್ಟು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಪವರ್ಫುಲ್ ಮಂತ್ರದ ವಿಡಿಯೋವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದು ಮಿಸ್ ಆಗಬಾರ್ದಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.